ನಮ್ಮ ಶಾಸ್ತ್ರಗಳು ಮತ್ತು ಸಮುದ್ರ ವಿಜ್ಞಾನದಲ್ಲಿ ಮಹಿಳೆಯ ಗುಣಗಳಿಗೆ ಮತ್ತು ಲಕ್ಷಣಗಳಿಗೆ ಬಹಳ ಮಹತ್ವವನ್ನು ಕೊಡಲಾಗಿದೆ. ಒಬ್ಬ ಪುರುಷನ ಮದುವೆ ಭಾಗ್ಯವಂತ ಮಹಿಳೆಯೊಂದಿಗೆ ಆದರೆ ಅವನ ಜೀವನದಲ್ಲಿ ಸಮೃದ್ಧಿಯ ದಾರಿಯೇ ತೆರೆದುಕೊಳ್ಳಬಹುದು. ಆದರೆ ಒಂದು ವೇಳೆ ಭಾಗ್ಯವೂ ಅವನಿಗೆ ಸೂಕ್ತವಲ್ಲದ ಸಾಂಗತ್ಯವನ್ನು ಕೊಟ್ಟರೆ ಎಷ್ಟೇ ಸಂಪತ್ತಿದ್ದರೂ ಕೂಡ ಕೈತಪ್ಪಿಯೂ ಹೋಗಬಹುದು ಎಂದು ಹೇಳಲಾಗುತ್ತದೆ. ಮಹಿಳೆಯ ಗುಣಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದು ಸವಾಲಿನ ಕೆಲಸವಾದರೂ ನಮ್ಮ ಪ್ರಾಚೀನ ಋಷಿಗಳು ಶಾಸ್ತ್ರಗಳಲ್ಲಿ ಕೆಲವು ವಿಶೇಷ ಲಕ್ಷಣಗಳನ್ನು ತಿಳಿಸಿದ್ದಾರೆ. ಇವು ಒಬ್ಬ ಮಹಿಳೆ ಭಾಗ್ಯವಂತಳು ಎಂಬುದನ್ನು ಸೂಚಿಸುತ್ತವೆ. ಇಂದು ಈ ಲಕ್ಷಣಗಳ ಬಗ್ಗೆ ಸರಳವಾಗಿ ತಿಳಿದುಕೊಳ್ಳೋಣ. ಆದರೆ ಇದಕ್ಕೂ ಮೊದಲು ಲಕ್ಷ್ಮೀ ದೇವಿಯ ಆಶೀರ್ವಾದವು ಯಾವಾಗಲೂ ನಿಮ್ಮೊಂದಿಗೆ ಇರಲಿ ಎಂದು ಬಯಸಿದರೆ ಈ ವಿಷಯವನ್ನು ಇಷ್ಟಪಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಲ್ಲಿನ ನಡುವೆ ಅಂತರವಿದ್ದರೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳ ಹಲ್ಲಿನ ನಡುವೆ ಅಂತರವಿದ್ದರೆ ಆ ಹೆಣ್ಣು ತುಂಬಾ ಭಾಗ್ಯಶಾಲಿ ಆಗಿರುತ್ತಾಳೆ. ಆ ಹೆಣ್ಣು ಮಗಳು ತನ್ನ ತಂದೆಯ ಮನೆಯಲ್ಲಿ ತುಂಬಾ ಅದೃಷ್ಟವನ್ನು ತರುತ್ತಾಳೆ. ಹಾಗೆ ತನ್ನ ಗಂಡನ ಮನೆಗೆ ಹೋದಾಗ ಅಲ್ಲಿ ತನ್ನ ಗಂಡನ ಜೊತೆ ಯಾವಾಗಲೂ ಪರ ನಿಲ್ಲುತ್ತಾಳೆ. ಹಾಗೆ ಗಂಡನಿಗೆ ತುಂಬಾ ಅದೃಷ್ಟವನ್ನು ಕೂಡ ತಂದು ತಂದುಕೊಡುತ್ತಾಳೆ. ಎರಡನೆಯದಾಗಿ ದಪ್ಪ ಇರುವಂತಹ ಹೆಣ್ಣು ಮಕ್ಕಳು. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ದಪ್ಪ ಇದ್ದರೆ ಕೆಲವೊಬ್ಬರು ಅಂದ್ಕೊಳ್ತಾರೆ, ಯೋ ಯಾಕಿಷ್ಟು ದಪ್ಪ ಇದ್ದೀನಿ ಅಂತ ಹೇಳಿ ಕೆಲವರು ಬೇಜಾರು ಮಾಡ್ಕೊಳ್ತಾರೆ. ಆದರೆ ಇಲ್ಲಿದೆ ನೋಡಿ ಸತ್ಯ ಸಂಗತಿ. ಯಾವ ಹೆಣ್ಣು ಮಕ್ಕಳು ದಪ್ಪವಾಗಿರುವ ಹೆಣ್ಣು ಮಕ್ಕಳು ಇರುತ್ತಾರೆ, ಆರ್ಥಿಕವಾಗಿ ಏನೇ ಕಷ್ಟ ಬಂದರೂ ಸದೃಢವಾಗಿ ಎದುರಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ ಮತ್ತು ಗಂಡನ ಜೊತೆ ಆರ್ಥಿಕವಾಗಿ ಎಲ್ಲದನ್ನು ಕೂಡ ನಿಭಾಯಿಸಿಕೊಂಡು ಹೋಗುವಂತಹ ಶಕ್ತಿಯನ್ನು ಕೂಡ ಇವರು ಹೊಂದಿರುತ್ತಾರೆ. ಮೂರನೆಯದಾಗಿ ಎಡಭಾಗದಲ್ಲಿ ಮಚ್ಚೆ ಇದ್ದರೆ. ಹೆಣ್ಣು ಮಕ್ಕಳಲ್ಲಿ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಕೂಡ ಅದು ಕೂಡ ಅವರಿಗೆ ಅದೃಷ್ಟ ಎಂದು ಸಹ ಹೇಳಲಾಗುತ್ತದೆ. ಹಾಗಾಗಿ ಯಾವ ಹೆಣ್ಣು ಮಕ್ಕಳ ಮುಖದ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಮದುವೆಯಾಗುವ ಮನೆಯಲ್ಲಿ ಎಲ್ಲಾ ಸದಸ್ಯರು ಪ್ರಗತಿಯನ್ನು ಹೊಂದುತ್ತಾರೆ ಮತ್ತು ಗಂಡನು ತುಂಬಾ ಅದೃಷ್ಟಶಾಲಿಯಾಗಿರುತ್ತಾನೆ. ಇಂಥ ಹೆಣ್ಣು ಮಕ್ಕಳು ಕಷ್ಟದಲ್ಲಿ ಯಾವಾಗಲೂ ಜೊತೆಯಾಗಿ ನಿಲ್ಲುತ್ತಾರೆ.
ಕಾಲಿನ ಕಿರಿಯ ಬೆರಳು. ಒಬ್ಬ ಮಹಿಳೆಯ ಕಾಲಿನ ಕಿರಿಯ ಬೆರಳು ಭೂಮಿಯನ್ನು ಸ್ಪರ್ಶಿಸುವಂತಿದ್ದರೆ ಆಕೆಯನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಸಾಮೂಹಿಕ ಶಾಸ್ತ್ರದ ಪ್ರಕಾರ ಇಂತಹ ಮಹಿಳೆ ಯಾವ ಮನೆಗೆ ಹೋಗುತ್ತಾರೋ ಅಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ವಾತಾವರಣವಿರುತ್ತದೆ. ಇವರು ತಮ್ಮ ಗಂಡನಿಗೆ ಮಾತ್ರವಲ್ಲ, ಇಡೀ ಕುಟುಂಬಕ್ಕೆ ಒಳಿತನ್ನು ತರುತ್ತಾರೆ. ವಿಶಾಲವಾದ ಹಣೆ. ಹುಡುಗಿಯ ಹಣೆ ಮೂರು ಬೆರಳು ಅಗಲವಾಗಿದ್ದು ಚಂದ್ರ ಅರ್ಧಚಂದ್ರನ ಆಕಾರದಲ್ಲಿ ಇದ್ದರೆ ಆಕೆಯನ್ನು ಭಾಗ್ಯವಂತಳೆಂದು ಕರೆಯಲಾಗುತ್ತದೆ. ಇಂತಹ ಮಹಿಳೆಯರು ತಮ್ಮ ಬುದ್ಧಿವಂತಿಕೆ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ಕುಟುಂಬವನ್ನು ಪ್ರಗತಿಯತ್ತ ಕೊಂಡೊಯ್ಯುತ್ತಾರೆ. ಇವರ ಆಗಮನದಿಂದ ಮನೆಯ ವಾತಾವರಣವೇ ಬದಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಕಣ್ಣುಗಳ ಸೌಂದರ್ಯ. ಒಬ್ಬ ಮಹಿಳೆಯ ಕಣ್ಣುಗಳ ಮೇಲೆ ಮತ್ತು ಕೆಳಗಿನ ಚರ್ಮದಲ್ಲಿ ಲೇಸಾದ ಕೆಂಪು ಬಣ್ಣವಿದ್ದು ಕಣ್ಣಿನ ಕಪ್ಪು ಭಾಗವಾಗಿದ್ದು ಬಿಳಿ ಭಾಗ ಹಾಲಿನಂತೆ ಇರುವುದಾದರೆ ಆಕೆ ಭಾಗ್ಯವಂತಳೆಂದು ಪರಿಗಣಿಸಲಾಗುತ್ತದೆ. ಇದರ ಜೊತೆಗೆ ಆಕೆಯು ನಡಿಗೆ ಹಂಸದಂತೆ ಆಕರ್ಷಿತವಾಗಿದ್ದರೆ ಮತ್ತು ಸೊಂಟ ತೆಳ್ಳಗಾಗಿರುವುದ ಆದರೆ ಆಕೆ ಜೀವನದ ಎಲ್ಲಾ ಸುಖಗಳನ್ನು ಆನಂದಿಸುವಂತಳಾಗಿರುತ್ತಾಳೆ. ಮೂಗಿನ ಮೇಲಿನ ಮಚ್ಚೆ. ಮೂಗಿನ ಮುಂಭಾಗದಲ್ಲಿ ಮಚ್ಚೆ ಇದ್ದರೆ ಆ ಮಹಿಳೆ ಧನವಂತಳು ಮತ್ತು ಭಾಗ್ಯವಂತಳಾಗಿರುತ್ತಾಳೆ ಎಂದು ಸಾಮೂಹಿಕ ಶಾಸ್ತ್ರ ಹೇಳುತ್ತದೆ. ಇಂತಹ ಮಹಿಳೆಯರು ಯಾರ ಮನೆಗೆ ಹೋಗುತ್ತಾರೋ ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯು ಸಹ ನೆಲೆಸುತ್ತದೆ. ಕಾಲಿನ ಹೆಬ್ಬೆರಳು. ಯಾವ ಮಹಿಳೆಯ ಕಾಲಿನ ಹೆಬ್ಬೆರಳು ಗೋಲಾಕಾರವಾಗಿದ್ದು ಎತ್ತರವಾಗಿದ್ದು ಲೇಸಾದ ಕೆಂಪು ಬಣ್ಣವನ್ನು ಹೊಂದಿದ್ದರೆ ಆಕೆಯ ಆಕೆಯನ್ನು ಭಾಗ್ಯವಂತಳೆಂದು ಕರೆಯಲಾಗುತ್ತದೆ. ಇಂತಹ ಮಹಿಳೆಯರು ತಮ್ಮ ಗಂಡನಿಗೆ ಸೌಭಾಗ್ಯವನ್ನು ತಂದು ಜೀವನದ ಸವಾಲುಗಳನ್ನು ಸುಲಭವಾಗಿ ದಾಟಲು ಸಹಾಯ ಮಾಡುತ್ತಾರೆ. ನಂತರ ಹೊಳೆಯುವ ಹಲ್ಲುಗಳು. ಮಹಿಳೆಯ ಹಲ್ಲುಗಳು ಸುಂದರವಾಗಿ ಹೊಳೆಯುವಂತೆ ಬಿಳಿಯಾಗಿದ್ದು ಸ್ವಲ್ಪ ಮುಂದಕ್ಕೆ ಬಂದಿರುವಂತಿದ್ದರೆ ಆಕೆ ತನ್ನ ಜೀವನ ಸಂಗಾತಿಗಾಗಿ ಭಾಗ್ಯವನ್ನು ತರುವಂತಳಾಗಿರುತ್ತಾಳೆ. ಇಂತಹ ಮಹಿಳೆಯರು ಕುಟುಂಬದ ಸುಖ ಸೌಕರ್ಯಗಳನ್ನು ಹೆಚ್ಚಿಸುವುದರ ಜೊತೆಗೆ ತಮ್ಮ ಗಂಡನ ಯಶಸ್ಸಿಗೂ ಕೂಡ ಕಾರಣರಾಗಿರುತ್ತಾರೆ. ಕೋಮಲವಾದಂತಹ ಬೆರಳುಗಳು. ಯಾವ ಮಹಿಳೆಯ ಕೈ ಬೆರಳುಗಳು ಉದ್ದವಾಗಿದ್ದು ತೆಳ್ಳಗಿದ್ದು ಒಂದಕ್ಕೊಂದು ಸೇರಿದಾಗ ಯಾವುದೇ ಗ್ಯಾಪ್ ಇಲ್ಲದಿದ್ದರೆ ಆಕೆ ಭಾಗ್ಯವಂತಳು ಎಂದು ಸಹ ಕರೆಯಲಾಗುತ್ತದೆ. ಒಂದು ವೇಳೆ ಆಕೆಯ ಉಗುರುಗಳು ಕೆಂಪಾಗಿದ್ದು ಕೋಮಲವಾಗಿದ್ದು ನಯವಾಗಿದ್ದರೆ ಆಕೆ ಐಶ್ವರ್ಯ ಮತ್ತು ಸುಖವನ್ನು ಆಕರ್ಷಿಸುವವಳು ಕೂಡ ಆಗಿರುತ್ತಾಳೆ.
ಆಕರ್ಷಕವಾದ ಕುತ್ತಿಗೆ. ಭವಿಷ್ಯ ಪುರಾಣದ ಪ್ರಕಾರ ಒಬ್ಬ ಮಹಿಳೆಯ ಕುತ್ತಿಗೆಯಲ್ಲಿ ಸ್ಪಷ್ಟವಾದ ಮೂರು ರೇಖೆಗಳಿರುವುದಾದರೆ ಆಕೆ ಸಂಪತ್ತು ಮತ್ತು ಆಭರಣಗಳಿಂದ ಕಂಗೊಳಿಸುವಂತಳಾಗಿರುತ್ತಾರೆ. ಆದರೆ ಕುತ್ತಿಗೆ ದುರ್ಬಲವಾಗಿದ್ದರೆ ಆರ್ಥಿಕ ಕಷ್ಟಗಳ ಸಾಧ್ಯತೆ ಇರಬಹುದು. ಅದೇ ರೀತಿ ಉದ್ದವಾದ ಕುತ್ತಿಗೆಯ ಮಹಿಳೆಯರಿಗೆ ಸಂತಾನವಿಲ್ಲದಿರುವ ಸಾಧ್ಯತೆಯನ್ನು ಶಾಸ್ತ್ರಗಳು ಸೂಚಿಸುತ್ತವೆ. ತಂದೆಯಂತಹ ಮುಖ. ಒಬ್ಬ ಹುಡುಗಿಯ ಮುಖ ಆಕೆಯ ತಂದೆಯನ್ನು ಹೋಲುತ್ತಿದ್ದರೆ ಆಕೆ ಏನೋ ಭಾಗ್ಯವಂತಳೆಂದು ಪ ಪರಿಗಣಿಸಲಾಗುತ್ತದೆ. ಕಮಲದಂತಹ ಕಣ್ಣುಗಳು. ಯಾವ ಮಹಿಳೆಯ ಕಣ್ಣುಗಳು ಕಮಲದ ದಳದಂತೆ ಇರುವವೋ ಅವುಗಳ ಮಧ್ಯದ ಭಾಗ ಬಿಳಿಯದಾಗಿರುವುದಾದರೆ ಆಕೆ ತನ್ನ ಗಂಡನಿಗೆ ಸೌಭಾಗ್ಯವನ್ನು ತರುವವಳು ಆಗಿರುತ್ತಾಳೆ. ಇಂತಹ ಮಹಿಳೆಯರಿಂದ ಕುಟುಂಬಕ್ಕೆ ಸಂತೋಷ ಮತ್ತು ಸಮೃದ್ಧಿಯ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡಲಾಗುತ್ತದೆ. ಕೋಮಲದಂತಹ ಭುಜಗಳು. ಮಹಿಳೆಯ ಭುಜಗಳು ಕೋಮಲವಾಗಿದ್ದು ಮೂಳೆಗಳ ಒತ್ತಡ ಕಾಣಿಸದಿದ್ದರೆ ಆಕೆ ಭಾಗ್ಯವಂತಳೆಂದು ಕರೆಯಲಾಗುತ್ತದೆ. ಜೊತೆಗೆ ಆಕೆಯ ಕೈಗಳಲ್ಲಿ ಕೂದಲು ಕಡಿಮೆ ಇದ್ದರೆ ಆಕೆಯ ಭಾಗ್ಯವು ಇನ್ನಷ್ಟು ಉತ್ತಮವೆಂದು ಶಾಸ್ತ್ರಗಳು ಹೇಳುತ್ತವೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.